ಮಹಾಭಾರತದ ಅಪರೂಪದ ರೋಚಕ ಕತೆ ಕರ್ಣನ ದಾನ, ಧರ್ಮದ ಪರಿಪಾಲನೆ. ಮಹಾಭಾರತದಲ್ಲಿ ಕರ್ಣನ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಅವನು ಪರಮ ದಾನಶೂರ ಮಹಾಯೋಧನಾಗಿದ್ದರೂ ವಿಧಿಯ ಕ್ರೂರ ಆಟದಿಂದ ಅನ್ಯಾಯವನ್ನು ಅನುಭವಿಸಿದವನಾಗಿದ್ದನು. ಇಲ್ಲಿ ಕರ್ಣನ ಅತ್ಯಂತ ಅಪರೂಪದ ಮತ್ತು ಭಾವನಾತ್ಮಕ ಘಟನೆಯೊಂದನ್ನು ನೋಡೋಣ ಬನ್ನಿ. ಕರ್ಣನ ದಾನಶೀಲತೆಯ ಪರಾಕಾಷ್ಠೆ. ಯುದ್ಧಕ್ಕೂ ಮುನ್ನ ಕೃಷ್ಣನ ಕಂಬನಿಭರಿತ ಮಾತು. ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ಆರಂಭವಾಗುವ ಮುನ್ನ ಶ್ರೀಕೃಷ್ಣನು ಕರ್ಣನನ್ನು ಭೇಟಿ ಮಾಡಲು ಹೊರಟನು. ಯಾಕೆಂದರೆ ಕೃಷ್ಣನು ಕರ್ಣನ ಮಹಿಮೆಯನ್ನು ಅರಿತುಕೊಂಡಿದ್ದನು ಮತ್ತು ಅವನ ಅಜ್ಞಾನದಲ್ಲಿ ನಡೆದ ದುರಂತವನ್ನು ಕೊನೆಗೂ ಸ್ಪಷ್ಟಗೊಳಿಸಬೇಕೆಂದು ನಿರ್ಧರಿಸಿದ್ದನು. ಕೃಷ್ಣನು ಕರ್ಣನಿಗೆ ತಿಳಿಸಿದ ಸತ್ಯ: ಕರ್ಣ, ನೀನು ಸೂರ್ಯದೇವನ ಪುತ್ರ. ಕುಂತಿ ನಿನ್ನ ತಾಯಿ ಹಾಗೂ ಪಾಂಡವರು ನಿನ್ನ ಸಹೋದರರು. ಕೌರವರ ಸಂಗದಿಂದ ದೂರ ಸರಿದು ಪಾಂಡವರ ಜೊತೆ ಸೇರುವೆಯಾ ಎಂದು ಕೇಳಿದನು. ಕೃಷ್ಣನ ಮಾತಿಗೆ ಕರ್ಣ ಉತ್ತರಿಸಿದನು, ಯುಗಯುಗಾಂತರಕ್ಕೂ ಸ್ಮರಣೀಯ. ನಾನು ನನ್ನ ಸ್ನೇಹಿತ ದುರ್ಯೋಧನನನ್ನು ಕೇವಲ ರಾಜ್ಯದ ಅಪೇಕ್ಷೆಯಿಂದಲೇ ಕೈಬಿಡಲಾರೆ. ಅವನು ನನಗೆ ಸತ್ಯಸಂತಾಪದಲ್ಲಿಯೂ ಸಹ ಭ್ರಾತೃಭಾವ ತೋರಿದ್ದನು ಎಂದು ಹೇಳಿದನು. ಇದಕ್ಕೆ ಕೃಷ್ಣ ಸರಿ ಎಂದು ಕರ್ಣನನ್ನು ಹರಸಿದನು. ಯುದ್ಧ ಆರಂಭವಾಗುವ ಮುನ್ನ ಇಂದ್ರನು ಕರ್ಣನನ್ನ ಪರೀಕ್ಷಿಸಲು ಬಡ ಬ್ರಾಹ್ಮಣನ ರೂಪದಲ್ಲಿ ಕರ್ಣನ ಬಳಿಗೆ ಬಂದನು. ಏಕೆಂದರೆ ಇಂದ್ರನು ಕರ್ಣನ ದಿವ್ಯವಾದ ಕವಚಕುಂಡಲಗಳನ್ನು ಪಡೆದುಕೊಳ್ಳಲು ಬಯಸಿದ್ದನು. ಇದನ್ನು ಅರಿತಿದ್ದ ಕರ್ಣನು, ಇದು ನನ್ನ ಜೀವದ ರಕ್ಷಣೆಯ ಕವಚ. ನಾನು ಇದನ್ನು ಕೊಟ್ಟರೆ ನಾನು ಯುದ್ಧದಲ್ಲಿ ಮರಣಕ್ಕೆ ದಾಸನಾಗಬೇಕಾಗುತ್ತದೆ ಎಂದು ತಿಳಿದಿರುತ್ತದೆ. ಆದರೆ ದಾನಶೂರ ಕರ್ಣನು ಒಂದು ಕ್ಷಣವೂ ಯೋಚಿಸಲಿಲ್ಲ. ಅವನು ತನ್ನದೇ ಕೈಯಿಂದ ತನ್ನ ಚರ್ಮದೊಂದಿಗೆ ಬೆಸೆದುಕೊಂಡಿದ್ದ ಕವಚವನ್ನು ಹರಿದು ಕುಂಡಲಗಳೊಂದಿಗೆ ಬಡ ಬ್ರಾಹ್ಮಣನ ರೂಪದ ಇಂದ್ರನಿಗೆ ದಾನ ಮಾಡಿಬಿಟ್ಟ. ಇದರ ಫಲವಾಗಿ ಕರ್ಣನು ಅಶಕ್ತನಾಗಿದ್ದರೂ ತನ್ನ ಶೂರತೆಯನ್ನು ಕಳೆದುಕೊಳ್ಳಲಿಲ್ಲ. ಯುದ್ಧಭೂಮಿಯಲ್ಲಿ ಕರ್ಣನ ಕೊನೆಯ ದಾನ. ಕರ್ಣನು ಅತಿ ಮಹಾಯೋಧನಾಗಿದ್ದರೂ ಯುದ್ಧದಲ್ಲಿ ಅವನನ್ನು ಸೋಲಿಸುವ ಆಧಾರ ಕೃಷ್ಣನಿಂದ ಮತ್ತು ಅರ್ಜುನನಿಂದ ನಿರ್ಮಿತವಾಗಿತ್ತು. ಶ್ರೀಕೃಷ್ಣನು ಭೂಮಾತೆ ದೇವಿಯನ್ನು ಪ್ರಾರ್ಥಿಸಿ ಕರ್ಣನ ರಥದ ಚಕ್ರವು ಭೂಮಿಗೆ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡಿದರು. ಅರ್ಜುನನು ಆ ಸಂದರ್ಭದಲ್ಲಿ ಕರ್ಣನ ಶಿರ ಸಂಧಾನಕ್ಕೆ ಸಿದ್ಧನಾಗಿದ್ದ. ಆಗಲೂ ಕರ್ಣ ದಾನಶೀಲತೆಯನ್ನು ಮರೆಯದೆ ಕರ್ಣ ಮೃತ್ಯುವಿನ ಸಮಯದಲ್ಲೂ ಧರ್ಮಪಾಲನೆ ಬಿಡಲಿಲ್ಲ. ಒಬ್ಬ ಬಡ ಬ್ರಾಹ್ಮಣನು ಭಿಕ್ಷೆ ಕೇಳಲು ಬಂದಾಗ ಕರ್ಣನು ತನ್ನ ಕೊನೆಯ ದಾನ ಮಾಡಲು ನಿರ್ಧರಿಸಿದನು. ನಗುವಿನೊಂದಿಗೆ ತನ್ನ ಜೀವದ ಹಂಗನ್ನು ಮರೆತು ಭಿಕ್ಷೆ ನೀಡಿದ. ಇದನ್ನೆಲ್ಲ ನೋಡಿದ ಭಗವಾನ್ ಕೃಷ್ಣನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಕರ್ಣನ ಈ ಕಾರ್ಯವು ಇವನನ್ನು ಶ್ರೇಷ್ಠರಲ್ಲಿ ಶ್ರೇಷ್ಠವಾದ ವ್ಯಕ್ತಿಯಾಗುವಂತೆ ಮಾಡಿತು. ಈ ಕಥೆಯ ಸಾರಾಂಶ: ಕರ್ಣನ ದಾನಶೀಲತೆ ಅನನ್ಯ. ಜೀವದ ಕೊನೆಯ ಕ್ಷಣದಲ್ಲಿಯೂ ಅವನು ದಾನವನ್ನು ಮರೆಯಲಿಲ್ಲ.
ನಮ್ಮ ಕರ್ಮ ಮತ್ತು ಗುಣಗಳೇ ನಮಗೆ ಅನಂತ ಜೀವನದ ಸ್ಮರಣೆಯನ್ನು, ಗೌರವವನ್ನು ತರಬಹುದು. ದಾನ ಎಂತಹುದೇ ಸಂದರ್ಭದಲ್ಲಿ ಆದರೂ ಅದು ನಮ್ಮ ಶ್ರೇಷ್ಠ ಗುಣವನ್ನು ಪ್ರದರ್ಶಿಸುತ್ತದೆ. ಕೊನೆಯ ಮಾತು. ಕರ್ಣನ ಜೀವನ ದುಃಖಭರಿತವಾದರೂ ಅವನು ಮಹೋನ್ನತ ವ್ಯಕ್ತಿತ್ವ ಹೊಂದಿದ ಮಹಾಯೋಧ. ಅವನ ಜೀವನ ಇಂದಿಗೂ ಎಲ್ಲರಿಗಿಂತ ಶ್ರೇಷ್ಠ ಮತ್ತು ಪ್ರೇರಣೆಯ ಮೂಲವಾಗಿದೆ. ಕರ್ಣನ ದಾನಶೀಲತೆ ಸದಾ ಅಮರ. ಜೈ ಕರ್ಣ. ಧನ್ಯವಾದಗಳು.